Rowdy sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಆಲಿಸಿದೆ ಕೋರ್ಟ್. ಬೈರತಿ ಜಾಮೀನು ತೀರ್ಪನ್ನ ಕಾಯ್ದಿರಿಸಿದೆ. ಇವತ್ತು ಸಂಜೆಯೊಳಗೆ ಜಾಮೀನು ಆದೇಶ ಸಿಗುವ ಸಾಧ್ಯತೆ ಇದೆ. ಜಾಮೀನು ಮಂಜೂರಾಗುತ್ತೋ ಅಥವಾ ಜಾಮೀನು ಅರ್ಜಿಯನ್ನ ನಿರಾಕರಿಸಲಾಗುತ್ತೋ, ರಿಜೆಕ್ಟ್ ಮಾಡಲಾಗುತ್ತೋ ಗೊತ್ತಿಲ್ಲ. ಬೈರತಿಗೆ ಜಾಮೀನು ನೀಡದಂತೆ ಸಿಐಡಿ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಬಿಕ್ಲು ಶಿವನ ಕೊಲೆ ಪ್ರಕರಣದಲ್ಲಿ ಮಾಜಿ ಸಚಿವ ಹಾಲಿ ಶಾಸಕ byrathi basavaraj ಈಗ ಅಡಕತ್ತರಿಯಲ್ಲಿದ್ದಾರೆ, ಕಾನೂನಿನ ಅಡಕತ್ತರಿಯಲ್ಲಿದ್ದಾರೆ. ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಒಂದು ಸತತ ಪ್ರಯತ್ನ ಸಿಐಡಿಯಿಂದ ನಡೆದಿದೆ. ಈಗ ಕೋರ್ಟ್ನಲ್ಲೂ ಕೂಡ ಸಿಐಡಿ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಹಾಗಾದ್ರೆ ಏನೆಲ್ಲ ವಾದ ಪ್ರತಿವಾದ ನಡೆದಿದೆ ಅನ್ನೋದನ್ನು ನೋಡೋದಾದ್ರೆ, SPP Ashok Naik ವಾದವನ್ನು ಮಂಡಿಸಿದ್ದಾರೆ. ನಿರೀಕ್ಷಣಾ ಜಾಮೀನು ಕೋರಿ byrathi basavaraj ಅವರ ಅರ್ಜಿ ವಿಚಾರಣೆ ಆಯ್ತಲ್ಲ, ವಾದ ಮಂಡಿಸಿದ್ದಾರೆ SPP Ashok Naik. 17/7 15/7/2025, ಅಂದರೆ ಜುಲೈ 15, 2025ರಂದು ಒಂದೇ ಲೊಕೇಶನ್ನಲ್ಲಿ A1 ಆರೋಪಿ ಜಗ್ಗ ಮತ್ತು byrathi basavaraj ಇದ್ರು, ಒಂದೇ ಲೊಕೇಶನ್ನಲ್ಲಿದ್ದರು, ಒಂದೇ ಜಾಗದಲ್ಲಿದ್ದರು ಅಂತ ಹೇಳುತ್ತೆ. ಕಾಲ್ ಲಿಸ್ಟ್ ಕೂಡ ಅದೇ ಇದೆ. ಜೊತೆಗೆ A20 ಜೊತೆ ಮಾತನಾಡಿದ್ದಾರೆ. byrathi basavaraj ಪಾತ್ರದ ಬಗ್ಗೆಯೂ ಕೂಡ ಸಾಕಷ್ಟು ಸಾಕ್ಷಿಗಳಿದ್ದಾವೆ. ಅವರ ಅಜಿತ್ A20 Ajit personal secretary ಮೊಬೈಲ್ನಿಂದ ಕೂಡ ಮಾತನಾಡಿದ್ದಾರೆ. 8:10ಕ್ಕೆ ಸ್ಥಳಕ್ಕೆ ಬಂದು ನಂತರ ಏರ್ಪೋರ್ಟ್ಗೆ ಹೋಗಿದ್ದಾರೆ. ಹೀಗಾಗಿ ಆರೋಪಿಗೆ ಯಾವುದೇ ರೀತಿಯ ಕಾನೂನು ರಕ್ಷಣೆ ಕೊಡಬಾರ್ದು ಅಂತ ಹೇಳಿ ಸಿಐಡಿ ವಾದವನ್ನು ಮಂಡಿಸಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಈ ಎಲ್ಲ ರೀತಿಯ ವಾದ ಮತ್ತು ಪ್ರತಿವಾದವನ್ನು ನೋಡಿದ ನಂತರದಲ್ಲಿ ಖಂಡಿತವಾಗೂ ಕೂಡ ಬೈರತಿ ಬಸವರಾಜ್ಗೆ ಒಂದು ಸಂಕಷ್ಟ ಅಂತೂ ತಪ್ಪಿದ್ದಲ್ಲ ಅಂತ ಕಾಣಿಸುತ್ತೆ. ಇವತ್ತು ಸಂಜೆ ಬರುವಂಥ ತೀರ್ಪು ಏನಾಗಿರಬಹುದು ಅನ್ನುವ ನಿರೀಕ್ಷೆಗಳು ಈಗ ಕಾಣಿಸ್ತಾ ಇದ್ದಾವೆ.
ದಶರಥ್, ಈಗಾಗಲೇ biklu shiva murder ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ byrathi basavaraj ಅವರ ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳು ಪತ್ತೆಯಾಗಿದೆ ಅನ್ನೋದು ಸಿಐಡಿ ಅಧಿಕಾರಿಗಳ ವಾದ ಆಗಿರುವಂಥದ್ದು. ಅದರ ಜೊತೆಗೆ ಪ್ರಕರಣದ ಪ್ರಮುಖ ಆರೋಪಿ ಏನಿದ್ದಾನೆ, ಹತ್ಯೆಯನ್ನು ಮಾಡಲಿಕ್ಕೆ ಕೊಟ್ಟವನು ಮತ್ತು ಹತ್ಯೆ ಮಾಡಿಸಿದಂಥ ಜಗ್ಗ ಏನಿದ್ದಾನೆ, ಜಗ್ಗನ ಜೊತೆ ಇವರು ನಿರಂತರವಾಗಿ ಸಂಪರ್ಕದಲ್ಲಿರುವಂಥದ್ದು. ಅದರ ಜೊತೆಗೆ ಮಲಯಾಳಿ ಅಜಿತ್ ಅಲಿಯಾಸ್ ಮಲಯಾಳಿ ಅಜಿತ್ ಏನಿದ್ದಾನೆ, ಈತನ ವಿರುದ್ಧವೂ ಕೂಡ ಸಾಕಷ್ಟು ಸಾಕ್ಷ್ಯಗಳಿರುವಂಥದ್ದು. ಇವರ ಎಲ್ಲರ ಜೊತೆ ಕೂಡ ಇವರು ಫೋನ್ ಸಂಪರ್ಕದಲ್ಲಿರುವಂಥದ್ದು, ಫೋನ್ನಲ್ಲಿ ಮಾತನಾಡಿರೋದಕ್ಕೆ ಪೂರಕವಾಗಿರುವ ಎಲ್ಲ ದಾಖಲೆಗಳು ಕೂಡ ಸಿಕ್ಕಿದೆ ಅನ್ನೋದು ಸಿಐಡಿ ಅಧಿಕಾರಿಗಳ ವಾದ ಆಗಿರುವಂಥದ್ದು. ಆದರೆ ಸಿಐಡಿ ಅಧಿಕಾರಿಗಳ ವಾದಕ್ಕೆ ಪೂರಕವಾದ ಇನ್ನಷ್ಟು ಸಾಕ್ಷಿಗಳು ಬೇಕು, ನ್ಯಾಯಾಲಯಕ್ಕೆ ಇವರು ಸಲ್ಲಿಕೆಯನ್ನು ಮಾಡಿಲ್ಲ, ಕೇವಲ ಇವರು ಅವ್ರ ಜೊತೆ ಫೋನ್ ಸಂಪರ್ಕದಲ್ಲಿದ್ದರು ಅನ್ನೋದು ಒಂದನ್ನೇ ಇಟ್ಕೊಂಡು ಇವರಿಗೆ ನಿರೀಕ್ಷಣಾ ಜಾಮೀನನ್ನು ಕೊಡಬಾರದು ಅಂತ ಹೇಳಿ ವಾದವನ್ನು ಆಕ್ಷೇಪಣೆಯನ್ನು ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಇದನ್ನು ಪರಿಗಣಿಸಬಾರದು ಅಂತಲೂ ಹೇಳಿ byrathi basavaraj ಅವರ ಪರವಾಗಿ ಕೂಡ ಸಂದೇಶ್ ಚೌಟ ಅವರು ವಾದವನ್ನು ಮಾಡಿರುವಂಥದ್ದು. ಇತ್ತ CID SPP ಆಗಿ ಅಶೋಕ್ ನಾಯಕ್ ಅವರು ಕೂಡ ವಾದ ಮಂಡಿಸಿದ್ದಾರೆ. ಯಾವಾಗಿಂದ ಇವ್ರ ಜೊತೆಗಿದ್ದಾರೆ, ಅವತ್ತು ಹತ್ಯೆ ದಿನ ಇವರಿಬ್ಬರು ಜೊತೆಯಲ್ಲಿರುವಂಥದ್ದು ಮತ್ತು ಇವ್ರ ಸಂಪರ್ಕದಲ್ಲಿರುವಂಥದ್ದು, ಎಲ್ಲೆಲ್ಲಿ ಹೋಗಿದ್ದಾರೆ, ಅದಕ್ಕೆ ಮುಂಚೆ ಎಲ್ಲೆಲ್ಲಿ ಭೇಟಿಯನ್ನು ಆಗಿದ್ದಾರೆ, ಯಾವ ರೀತಿಯಾಗಿ ಮಾತನಾಡಿದರೆ, ಈ ಎಲ್ಲ ಮಾಹಿತಿಗಳನ್ನು ಕೂಡ ಈಗಾಗಲೇ ಕಲೆ ಹಾಕಲಾಗಿದೆ ಅಂತ ಹೇಳಿ ಅವರು ಹೇಳ್ತಾ ಇರುವಂಥದ್ದು. ಆದರೆ ಕಳೆದ 5-6 ತಿಂಗಳ ಇನ್ಸಿಡೆಂಟ್ ಆಗಿ ಕಳೆದ್ರೂ ಕೂಡ ಇದು ಏನು byrathi basavaraj ಅವ್ರ ಬಗ್ಗೆ ಸೂಕ್ತವಾದ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಆದರೂ ಕೂಡ ಕಸ್ಟೋಡಿಯಲ್ ಎನ್ಕ್ವೈರಿಗೆ ಅಗತ್ಯತೆ ಇದೆ ಅಂತ ಹೇಳ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ. ಈ ಹಿಂದೆ ಕೂಡ ಅವರು ವಿಚಾರಣೆಗೆ ಕರೆದಂಥ ಸಂದರ್ಭದಲ್ಲಿ ಹೋಗಿ ಭೇಟಿಯಾಗಿದ್ದಾರೆ, ವಿಚಾರಣೆಗೆ ಹಾಜರಾಗಿದ್ದಾರೆ, ಎಲ್ಲ ಆಗಿದೆ. ಸೊ CIDಯಿಂದನೂ ಕೂಡ ಅವ್ರನ್ನ ವಿಚಾರಣೆಯನ್ನು ಮಾಡಲಿ, ಅದಕ್ಕೆ ಅಭ್ಯಂತರ ಇಲ್ಲ, ವಿಚಾರಣೆಗೆ ಸಹಕಾರವನ್ನು ಕೊಡ್ತಾರೆ. ಆದರೆ ಅವ್ರನ್ನ ಬಂಧನವನ್ನು ಮಾಡಬಾರ್ದು ಮತ್ತು ಅವ್ರಿಗೆ ನಿರೀಕ್ಷಣಾ ಜಾಮೀನನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಸೊ ಈ ಎರಡು ಕಡೆ ವಾದ ಮತ್ತು ಪ್ರತಿವಾದವನ್ನು ಆಲಿಸಿರುವಂಥ ನ್ಯಾಯಾಲಯ ಆದೇಶವನ್ನು ಕಾಯ್ದಿರಿಸಿರುವಂಥದ್ದು. ಇವತ್ತು ಸಂಜೆ ಒಳಗೂ ಕೂಡ ಆದೇಶ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ಡೇಟ್ ಕೂಡ ಮುಂದಕ್ಕೂ ಹೋಗ್ಬೋದು, ಅದನ್ನು ಕಾಯ್ದು ನೋಡಬೇಕಾಗುತ್ತೆ. ಮತ್ತೊಂದು ಕಡೆ ಆರೋಪಿಯಾಗಿರುವಂಥ ಬೈರತಿ ಬಸವರಾಜ್ಗಾಗಿ CID ಅಧಿಕಾರಿಗಳು ಹೊರ ರಾಜ್ಯಗಳಲ್ಲಿ 3 ತಂಡಗಳನ್ನಾಗಿ ಮಾಡಿಕೊಂಡು ಹುಡುಕಾಟವನ್ನು ನಡೆಸ್ತಾ ಇರುವಂಥದ್ದು. ಸೆಷನ್ ಮುಗಿದ ನಂತರ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ತಲೆಮರೆಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಆತನಿಗಾಗಿ ಕೂಡ ಹುಡುಕಾಟವನ್ನು ಮಾಡಿಸ್ತಾ ಇದ್ದಾರೆ. ಇಡೀ ಪ್ರಕರಣದಲ್ಲಿ byrathi basavaraj A5 ಆಗಿದ್ರು, ಆರೋಪಿ ಆಗಿದ್ರು. ಹೀಗಾಗಿ ಈ ಪ್ರಕರಣದಲ್ಲಿ ಒಂದು ವೇಳೆ ಇತ್ತ ನಿರೀಕ್ಷಣಾ ಜಾಮೀನು ಹೈಕೋರ್ಟ್ನಲ್ಲಿ ಏನು ಇವ್ರಿಗೆ ಸಿಕ್ಕಿತ್ತು ಅದನ್ನು ರದ್ದು ಮಾಡಲಾಗುತ್ತೆ ಹೈಕೋರ್ಟ್ ಜಾಮೀನನ್ನು. ಅದಾದ ಬೆನ್ನಲ್ಲೇ ಸೆಷನ್ ಕೋರ್ಟ್ಗೆ ಇವ್ರಿಗೆ ಹೋಗಿ ಅರ್ಜಿಯನ್ನು ಹಾಕೊಳ್ಳುವಂಥದ್ದು. ಅಲ್ಲಿ ಏನೆಲ್ಲ ಆಗಬೇಕು ಅಂದರೆ ರೆಗ್ಯುಲರ್ ಕೋರ್ಟ್ನಲ್ಲಿ ಬೇಲನ್ನು ತೆಗೆದುಕೊಳ್ಳಿ ಅಂತೇಳಿ ಸೂಚನೆ ಮಾಡಿತ್ತು. ಅದರಂತೆ ಇವತ್ತೇನಾದರೂ ಅವ್ರಿಗೆ ಜಾಮೀನು ಸಿಕ್ಕಿದ್ರೆ byrathi basavaraj ಅವ್ರಿಗೆ ರಿಲೀಫ್ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸಂಕಷ್ಟ ಎದುರಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇರುವಂಥದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.